Hello everyone, welcome back to my channel. ಎಲ್ಲರೂ ಹೇಗಿದ್ದೀರಾ? ಇವತ್ತು ನನ್ನ ತಮ್ಮನ ಬೀಗರೂಟ ಇದೆ, ಅದು ಕುಂದೂರು ಮಠ ದೇವಸ್ಥಾನದ ಹತ್ರ. ಹಾಗಾಗಿ ಹೋಗ್ತಾ ಇದ್ದೀವಿ. ಅಮ್ಮ ಎಲ್ಲರೂ ಬೆಳಗ್ಗೆನೇ ಹೋಗಿದ್ದಾರೆ, ನಾವು ಇವಾಗ ಹೊರಟ್ವಿ. ನಾವು ಹೋಗೋಷ್ಟರಲ್ಲಿ ಪೂಜೆ ಎಲ್ಲ ಮುಗಿಸಿ ಅಮ್ಮ ಹೋಗಿದ್ರು. ನಾವು ಡೈರೆಕ್ಟು ಟೆಂಪಲ್ ಹತ್ರನೇ ಹೋಗಿ ನಾವು ಕೂಡ ಪೂಜೆ ಮುಗಿಸ್ಕೊಂಡು ಒಂದು ಚೌಟ್ರಿ ಮಾಡಿದ್ದು ಬೀಗರೂಟಕ್ಕೆ, ಅಲ್ಲಿಗೆ ಹೋದ್ವಿ.
ನೀವು
ಎಲ್ಲವ ಎಲ್ಲ ತಂದ್ರಂತಲ್ಲ ಈಗ ಎಲ್ಲವ
ನಂದು ಹೆಂಗೈತೆ ಊಟ? ಚೆನ್ನಾಯ್ತಾ? ನಿನ್ಗಿಂತ ಹೆಚ್ಚಾ? ಹೋಟೆಲಿಗೆ ಕರ್ಕೊಂಡೋಗಿ ಕೊಡಿಸ್ತೀನಿ.
ನಾನು ಹೋಗೋ ಅಷ್ಟರಲ್ಲಿ ಊಟ ಕೊಡೋದಕ್ಕೆ ಸ್ಟಾರ್ಟ್ ಮಾಡಿದರು. ಇನ್ನೇನು ನಾನು ಊಟ ಮುಗಿಸ್ಕೊಂಡು ಬಿಡೋಣ ಅಂತ ಅಂದ್ಕೊಂಡು ಪಾಪುನ ಮಲಗಿಸ್ಬಿಟ್ಟು ಅಮ್ಮಂಗೆ ಕೊಟ್ಟು ನಾನು ಊಟಕ್ಕೆ ಬಂದಿದ್ದೀನಿ. ಗಾನವು ನನ್ನ ತಂಗಿ ಜೊತೆ ಊಟ ಮಾಡ್ತೀನಿ ಅಂತಂದ. ಸೊ ನಾನು, ವೆಂಕಿ, ನನ್ನ ತಮ್ಮ, ಅವನ ಹೆಂಡ್ತಿ, ನನ್ನ ಫ್ರೆಂಡ್ಸ್ ಎಲ್ಲರೂ ಒಟ್ಟಿಗೆ ಊಟ ಕೂತ್ಕೊಂಡ್ವಿ. ನೆಕ್ಸ್ಟು ಅಮ್ಮವರೆಲ್ಲ ಊಟ ಮಾಡೋದಕ್ಕೆ ಸರಿಯಾಗುತ್ತೆ ಅಂತ ಅವ್ರನ್ನ ಮಗುನ ಅವ್ರ ಕೈಲಿ ಕೊಟ್ಟು ಬಂದಿದ್ದೀನಿ. ನಾನು ಊಟ ಮಾಡಿ ಹೋಗಿ ಚರ್ನಿ ಎತ್ಕೊಂಡ್ರೆ ಅಮ್ಮ ಮತ್ತೆ ನಮ್ಮ ಫ್ಯಾಮಿಲಿಯವರೆಲ್ಲ ಒಟ್ಟಿಗೆ ಊಟ ಕೊಡ್ತಾರೆ.
ಹ್ಮ್ ಅಣ್ಣಯ್ಯ ಹಾಯ್ ಮಾಡು.
ಹಾಯ್. ನಂದ ಎಡಿಟ್ ಮಾಡಾಕು ಬೆಳ್ಳಗೆ.
ಆಯ್ತು
ಅಕ್ಕಯ್ಯ ಸುಮ್ಮನಿರಕ್ಕ, ಇಂತ ಇದ್ರಲ್ಲಿ ತೆಗಿಬೇಡ ಕಣಕ್ಕಯ್ಯ.
ನೋಡಿ, ಇವ್ರೊಂದ್ ಸ್ವಲ್ಪ ರಚ್ಚೆ ಯಾವಾಗ್ಲೂ.
ಜಗಳ.
ಹಾ, ಇವ್ರು ನಮ್ ಡ್ಯಾಡಿ.
ಊಟ.
ಮಾಡು. I love you ಕಣೋ ಹೇಳು.
ಸಾಕು.
ಅಷ್ಟೇ ಹೋಗ್.
ಊಟ ಚೆನ್ನಾಯ್ತ ಕಂದ? ಹಾ,
ಸುಮಾರಾಗೈತೆ.
ಸೂಪರ್ ಆಗೈತೆ.
ಏ, ಸುಮಾರಾಗೈತೆ ಅನ್ನೋ,
ಸೂಪರ್ ಆಗೈತೆ.
ಸುಮಾರಾಗೈತೆ.
ಸುಮಾರಾಗೈತೆ.
ನಾನು ಊಟ ಮುಗಿಸಿ ಬರೋಷ್ಟರಲ್ಲಿ ಚರ್ರಿ ಎದ್ದಿದ್ದ. ಹಾಗಾಗಿ ಅವನಿಗೆ ಹಾಲು ಕುಡಿಸ್ಬಿಟ್ರೆ ಮತ್ತೆ ಆರಾಮಾಗಿ ಆಟ ಆಡ್ಕೋತಾನೆ ಅಂತ ಅಂದ್ಕೊಂಡು ಹಾಲು ಕುಡಿಸ್ಕೊಂಡು ಹಾಗೆ ನಮ್ಮ ದೊಡ್ಡಮ್ಮ ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತಾಡ್ತಾಯಿತ್ತು ಮಾತಾಡ್ತಾಯಿದ್ದೆ. ಅಮ್ಮ ಬೇರೆ ಕೆಲಸ ಎಲ್ಲ ಇತ್ತಲ್ವ, ಅದನ್ನು ನೋಡ್ಕೋತಿತ್ತು. ಇನ್ನೂ ಸ್ವಲ್ಪ ಜನ ರಿಲೇಷನ್ಸ್ ಎಲ್ಲ ಬರ್ತಾನೆ ಇದ್ದರು, ಅವ್ರಿಗೆಲ್ಲ ಊಟ ಕೊಡ್ತಾಯಿತ್ತು.
ಊಟ ಚೆನ್ನಾಗಿತ್ತತೆ?
ಚೆನ್ನಾಗೆ ಸ್ಮೈಲ್ ಕೊಡ್ತಾಳೆ ನಯನ, ಚೆನ್ನಾಗೆ ಸ್ಮೈಲ್ ಕೊಡ್ತಾಳೆ
ಹಾ.
ಹಾಯ್.
ನೋಡು. ರಾಜ ಹುಲಿ ತಂಗಿ,
ರಾಜ ಹುಲಿ ತಂಗಿ.
ರಾಜ ಹುಲಿ ತಂಗಿ.
ಹ್ಮ್, ಹಿಂಗಿರ್ಬೇಕು.
ನೋಡು.
ಅಲ್ಲೈತೆ ಜ್ಯೂಸ್ ಜ್ಯೂಸ್ ತಂದವ್ರೆ, ಎರಡು ಲೀಟರ್ ಜ್ಯೂಸ್ ತಂದವ್ರೆ.
ಬೀಗರ ಊಟ ಎಲ್ಲ ಮುಗೀತು, ಎಲ್ಲ ಪ್ಯಾಕ್ ಮಾಡ್ತವ್ರೆ. ಇವಾಗ ಮನೆಗೆ ಹೊರಡ್ತಾ ಇದ್ದೀವಿ. ಅಮ್ಮರೂರಿಗೆ ಹೋಗಿ ಅಲ್ಲಿ ಐಟಮ್ಸ್ ಎಲ್ಲ ಈ ಸ್ವಲ್ಪ ಇಟ್ಟು ಅಲ್ಲಿಂದ ನಾವು ಚನ್ನರಾಯಪಟ್ಟಣಕ್ಕೆ ಹೋಗ್ಬೇಕು. ಹುಡುಗ ಹುಡುಗಿ ಆಲ್ರೆಡಿ ಹೋಗಾಯ್ತು. ಮತ್ತೆ ನಾವು ನೆಕ್ಸ್ಟು ಶುಕ್ರವಾರ ಅವ್ರನ್ನ ಕರ್ಕೊಂಬರಕ್ಕೆ ಹೋಗ್ಬೇಕಂತೆ. ನೋಡಿ ಗಾನ ಪಿ ಪಿ ಓದ್ತವನು. ಸರಿ ಗೈಸ್, ಊರಿಗೆ ಹೋಗ್ಬಿಟ್ಟು ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಬಾಯ್.
ಎಸ್, ಬೀಗ್ರೂಟ ಎಲ್ಲ ಮುಗಿಸ್ಕೊಂಡು ಇವಾಗ ತಾನೇ ಮನೆಗೆ ಬಂದ್ವಿ. ಅಡುಗೆ ಮಾಡ್ಬೇಕು ಇವಾಗ. ಗಾನವ್ ಆಟ ಆಡ್ತಿದ್ದಾನೆ. ಲೈಟಾಗಿ ಏನಾದರೂ ಅನ್ನ ಮತ್ತು ತಿಳಿ ಸಾಂಬಾರು ಮಾಡ್ಕೊಂಡು ಊಟ ಮಾಡಿ ಮಲ್ಕೋಬೇಕಷ್ಟೆ. ಕೆಲಸ ಅಂತೂ ತುಂಬ ಇದೆ, ಬಟ್ ಇವಾಗ ಏನೂ ಮಾಡೋಕ್ಕಾಗಲ್ಲ. ಬಟ್ಟೆ ನೋಡಿ ಇಷ್ಟಿದೆ ಮಡ್ಚೋದು. ವಾಷಿಂಗ್ ಮಿಷಿನ್ಗೆ ಹಾಕಿ ಹಾಕಿ ಹಂಗೆ ಇಟ್ಟಿದ್ದೀನಿ ತ್ರೀ ಡೇಸಿಂದ. ಎಲ್ಲ ಕ್ಲೀನ್ ಮಾಡ್ಕೋಬೇಕು. ಇಷ್ಟೇ ಗೈಸ್ ಇವತ್ತಿನ ವೀಡಿಯೋ. ನೆಕ್ಸ್ಟು ಫ್ರೈಡೇ ಅವ್ರ ಮನೆಗೆ ನಾವು ಮತ್ತೆ ರಿಟರ್ನ್ ಕರೆಯೋದಕ್ಕೆ ಹೋಗಬೇಕು, ಗಂಡು ಕರೆಯೋ ಶಾಸ್ತ್ರಕ್ಕೆ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಟೇಕ್ ಕೇರ್, ಬಾಯ್ ಬಾಯ್.